Hi guys, welcome back to my channel. ನಾನು ನಿಮ್ಮ Mala Kushi. ಇವತ್ತಿನ ರೆಸಿಪಿ ಏನು ಅಂದರೆ ಮೊಳಕೆ ಕಾಳು ಬಸಂಬರ್ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲು ಒಂದು ಎಲ್ಲ ಮೂರು ಥರ ಕಾಳು ನೆನೆಸಿಟ್ಕೊಂಡು ಮೊಳಕೆ ಕಟ್ಟಿದ್ದೀನಿ. ಹೆಸರು ಕಾಳು, ಹುರುಳಿಕಾಳು, ಕಡಲೆಕಾಳು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮೊಳಕೆ ಕಾಳು. ನೋಡ್ತಾ ಇದ್ದೀರಾ, ಮೊಳಕೆ ತುಂಬ ಚೆನ್ನಾಗಿ ಬಂದಿದೆ. ಇದು ಬಸ್ಸಾರು ಮಾಡ್ಬೋದು, ಮಸಾಲೆ ಸಾರು ಮಾಡ್ಬೋದು, ಮಿಕ್ಸು ಮಾಡ್ಬೋದು, ಇಲ್ಲ ಬಸ್ಸಾರು ಮಾಡ್ಬೋದು. ತುಂಬ ಚೆನ್ನಾಗಿರ್ತದೆ. ನಾನು ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ ನೀರು ಚೆನ್ನಾಗಿ ಕಾಯಿಸ್ಕೊಬೇಕು. ಕಾದಿದ್ದಾದಮೇಲೆ ಮೊಳಕೆ ಕಾಳನ್ನ ಅದ್ರಕ್ಕೆ ಹಾಕ್ಕೋಬೇಕು. ಮೊಳಕೆ ಕಾಳು ಅದಕ್ಕೆ ಹಾಕೊಂಡ್ಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಂದರೆ ಒಂದು 90% ಬೇಯಿಸ್ಕೋಬೇಕು. ಜಾಸ್ತಿ ಬೆಂದ್ರೂ ಚೆನ್ನಾಗಿರಲ್ಲ, ಅದು ಒಂಥರ ಮೆತ್ತಗಾಗ್ಬಿಟ್ಟು ಹಲ್ವ ಥರ ಆಗ್ಬಿಡ್ತೈತೆ. 80% ಅಷ್ಟು ಬೇಯಿಸ್ಕೊಬೇಕು. ನಾನು ವಿಸಿಲ್ ಯಾವುದು ಹಾಕ್ತಾಯಿಲ್ಲ, ಮೊಳಕೆ ಕಟ್ಟಿರೋದ್ರಿಂದ ಬೇಗನೆ ಬೆಂದ್ಕೊತಾಯಿದೆ ಅಂತ ಹಂಗೆ ಬೇಯಿಸಿದ್ದೀನಿ. ಅದಾದಮೇಲೆ ಇದು ಬಗ್ಸ್ಕೊತಾ ಇದ್ದೀನಿ. ಬೆಂದೈತೆ ಅಂದ್ಬಿಟ್ಟು ಸ್ವಲ್ಪ ಬಗ್ಸೋ ಗಿಣ್ಣೆಕ ಬಗ್ಸ್ಕೊತಾ ಇದ್ದೀನಿ. ಇದು ತೂತುಗಳ ಗಿಣ್ಣೆಕ ಬಗ್ಸ್ಕೊಂಡು ನೋಡಿ, ಈ ಥರ ಬೆಂದಿದೆ. ನೋಡಿದವಾಗ ಮೀಡಿಯಮ್ ಅಷ್ಟು ಬೆಂದಿದೆ ನೋಡಿ. ಅಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಡ. ಅದಾದಮೇಲೆ ತಿರ್ಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ಮಸಾಲೆಗೆ ಏನೇನು ಫ್ರೈ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಈರುಳ್ಳಿ, ಒಂದು ದೊಡ್ಡ ಗಡ್ಡೆ ಹಾಕಷ್ಟು ಈರುಳ್ಳಿ, ದಪ್ಪ ಸೈಜು ಈರುಳ್ಳಿ ತಗೊಂಡು ಕಟ್ ಮಾಡಿಟ್ಕೊಂಡು ಇದ್ದೀನಿ. ಒಂದು ಸೈಜು ಈರುಳ್ಳಿ, ದಪ್ಪ ಸೈಜು. ಸ್ವಲ್ಪ ಶುಂಠಿ, ಬಸ್ಸಾರು ಅಂದ್ಬಿಟ್ಟು ಶುಂಠಿ ಅಂತ ಅದರಲ್ಲಿ ನಾನು ಶುಂಠಿ ಆ್ಯಡ್ ಮಾಡಬೇಕು. ಮಸಾಲೆ ಬಸ್ಸಾರು ಮಾಡ್ತಾ ಇರೋದು. ಬೆಳ್ಳುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನಿವಾಗ ಒಂದು 8 ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊತಾಯಿದ್ದೀನಿ. ನನ್ಗೆ ಚಿಲ್ಲಿ ಪೌಡರ್ ಹಾಕಿದ್ರೆ ನನ್ಗೆ ಲೆಕ್ಕ ಗೊತ್ತಾಗಲ್ಲ ಅಂತ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ದಪ್ಪ ಸೈಜು ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಟ್ಟಿ ಕೊತ್ತಂಬರಿ ಸೊಪ್ಪು ಫ್ರೈ ಆಗಿದ್ದಾದಮೇಲೆ ಮಸಾಲೆ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಇಂಗ್ರೀಡಿಯೆಂಟ್ಸು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈರುಳ್ಳಿಯಲ್ಲಿ ಎಣ್ಣೆ ಅಂಶ ಬಿಡೋಗಂಟ ಫ್ರೈ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ರೋಸ್ಟ್ ಆದರೆ ಚೆನ್ನಾಗಿರಲ್ಲ, ಸಿಹಿ ಸಿಹಿ ಆಗಿಬಿಡ್ತೈತೆ ಸಾಂಬಾರು. ಅದಾದಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ಮಸಾಲೆಗೆ ಏನೇನು ಹಾಕ್ಕೋಬೇಕಂತ ನೋಡ್ತಾಯಿರ್ರಿ. ಇವಾಗ ನಾನು ಇಷ್ಟೊತ್ತು ಫ್ರೈ ಮಾಡ್ಕೊಂಡಿದ್ನಲ್ಲ ಅವೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿರೋದೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಧನಿಯಾ ಪುಡಿ, ನಾನು ಮನೆಯಲ್ಲೇ ಮಾಡೋಂಥ ಧನಿಯಾ ಪುಡಿ, ಬೇಯಿಸ್ಕೊಂಡಿರೋಂಥ ಕಾಳು ಹಾಕ್ಕೊಬೇಕು ಸ್ವಲ್ಪ ಮೊದಲಿಗೆ. ಮೊಳಕೆ ಕಾಳು ಬೇಯಿಸಿ ಬಗ್ಸ್ಕೊಂಡಿರೋಂಥ ಕಾಳು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಇದು ಧನಿಯಾ ಪುಡಿ. ನಮಗೆ ಎಷ್ಟು ಬೇಕೋ ಸಾಂಬಾರು ಆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋರಿ. ಸ್ವಲ್ಪ ಗಸಗಸೆ, ಅದಾದಮೇಲೆ ಸ್ವಲ್ಪ ಕೊಬ್ಬರಿ ತುರಿ. ಕೊಬ್ಬರಿ ತುರಿ ಮೀಡಿಯಮ್ಗೆ ಹಾಕ್ಕೊತೀನಿ, ಜಾಸ್ತಿ ಹಾಕಿದ್ರೆ ಅದು ಸಿಹಿನೇ ಆಗ್ತೈತೆ. ಚಕ್ಕೆ ಲವಂಗ ಆಲ್ರೆಡಿ ನಾನು ಧನಿಯಾ ಪುಡಿ ಎಣ್ಣೆಗೆ ಮಿಕ್ಸ್ ಮಾಡಿ ಹಾಕ್ಸ್ಕೊಬಂದ್ಬಿಟ್ಟಿರ್ತೀನಿ, ಅದಕ್ಕೆ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಅಷ್ಟು ಹಾಕಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಇದು ಪಲ್ಯ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇವಾಗ ಮೊಳಕೆ ಕಾಳು ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಲೋಟ ಹಾಕೋಷ್ಟು ಚಿಕ್ಕ ಲೋಟದಲ್ಲಿ. ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ನಾನು ಹೇಳಿದ್ನಲ್ಲ 80% ಬೇಯಬೇಕು, ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ಪಲ್ಯಕ್ಕೆ ಜಾಸ್ತಿ ಈರುಳ್ಳಿ ಹಾಕ್ಬೇಕು, ಆವಾಗ ತುಂಬ ಚೆನ್ನಾಗಿರ್ತತೆ. ಯಾವುದೇ ಪಲ್ಯ ಆದ್ರೂ ಜಾಸ್ತಿ ಈರುಳ್ಳಿ ಹಾಕಿ ಪಲ್ಯಕ್ಕೆ ತುಂಬ ಚೆನ್ನಾಗಿರ್ತೈತೆ. ಒಂದು ಸ್ವಲ್ಪ ಈರುಳ್ಳಿ ಹಾಕಲ್ಲ, ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅದು ಪಿಂಕ್ ಬಣ್ಣ ಚೇಂಜ್ ಆಗತ್ತೆ, ಕಲರ್ ಚೇಂಜ್ ಆಗೈತೆ, ಬೆಂದೈತೆ ಅದು.
ಅದಾದಮೇಲೆ ನಾನು ಇವಾಗ ಒಂದು ಸ್ವಲ್ಪ ಮೊದಲೇ ಗಟ್ಟಿ ಮಿಕ್ಸಿಗೆ ಹಾಕ್ಕೊಂಡಿರ್ತಿರಲ್ಲ ಗಟ್ಟಿ ಚಟ್ನಿ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಎತ್ತಿಟ್ಕೊಂಡಿದ್ದೆ, ಮಸಾಲೆ ರುಬ್ಕೊಂಡಿರೋದು. ಏನಕ್ಕಂದರೆ ಇದು ಹಾಕಿದ್ರೇ ಮೊಳಕೆ ಕಾಳು ತುಂಬ ಚೆನ್ನಾಗಿರೋದು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಮಾಮೂಲಿ ಪಲ್ಯ ಥರ ಎಲ್ಲ ಇದನ್ನು ಅದಕ್ಕೆ ಮೊಳಕೆ ಕಾಳು ಬಸ್ಸಾರು ಅಂತಲೂ ಹೇಳೋದು. ಆ ಮಸಾಲೆ ರುಬ್ಕೊಂಡಿರೋವಂಥದ್ದು 2 ಸ್ಪೂನ್ ಆಗೋಷ್ಟು ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ಹಸಿಗಟ್ಟು ಹೋಗೋ ಗಂಟ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ನಾನು ಕಾಳು ಬೇಯಿಸ್ಕೊಂಡಿರೋ ಕಾಳು ನೀರು ಬಗ್ಸ್ಬಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಬೇಕು ಇವಾಗ ಚೆನ್ನಾಗಿ. ನೋಡ್ತಾ ಇದ್ದೀರಾ ಮೊಳಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿ, ಕಾಳುಗಳಲ್ಲಿ ಮೊಳಕೆ ಬಂದಿರೋದು. ಈ ಥರ ಎಲ್ಲ ತಿನ್ನಬೇಕು ಮಕ್ಳಿಗೆ. ಸ್ನ್ಯಾಕ್ಸು ಅವು ಕೊಡಿಸೋ ಬದಲು ಈ ಥರವೆಲ್ಲ ಕೊಡಿಸಿದ್ರೆ ಮಕ್ಳಿಗೆ ಆರೋಗ್ಯ ತುಂಬ ಚೆನ್ನಾಗಿರ್ತೈತೆ, ಇಷ್ಟಪಟ್ಟು ತಿಂತಾರೆ. ಇವೆಲ್ಲ ರೂಢಿ ಮಾಡಬೇಕು ಮಕ್ಕಳಿಗೆ ಮೊಳಕೆ ಕಾಳು. ಈಗ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಂಡೆ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ ಫ್ಲೇವರ್ಗಂತ. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಮೊಳಕೆ ಕಾಳು ಪಲ್ಯ ಅಂತೂ ತುಂಬ ಅಂದರೆ ತುಂಬಾ ಟೇಸ್ಟಾಗಿರ್ತೈತೆ. ಇದಕ್ಕಿನ್ನೂ ಎಳ್ಳು ಪುಡಿ, ಬಿಳಿ ಎಳ್ಳು ಪುಡಿನೂ ಹಾಕಿದ್ರೆ ತುಂಬ ಚೆನ್ನಾಗಿರ್ತೈತೆ. ಬಟ್ ನಾನು ಅದು ಆ್ಯಡ್ ಮಾಡ್ಕೊಂಡಿಲ್ಲ. ಇವಾಗ ಸಾರು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದು ಟೊಮೆಟೊ ಫ್ರೈ ಮಾಡ್ಕೊಂಡಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಅದು ಅದೇ ಥರನೇ ಇದೆ. ಅದಕ್ಕೆ ಒಂದು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಟ್ಲಿದ್ದಾದಮೇಲೆ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊತೀನಿ. ಕರಿಬೇವು ಸೊಪ್ಪು ಆದಮೇಲೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆ ಅದಕ್ಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕಾಳು ಬೇಯಿಸಿಟ್ಕೊಂಡಿರೋಂಥ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಆವಾಗೇ ರುಚಿ ಇರೋದು ಸಾಂಬಾರು. ಬೇರೆ ನೀರು ಹಾಕ್ಬಾರ್ದು. ಅದರಲ್ಲಿ ಬೆಂದಿರೋ ಕಾಳು ಬೆಂದಿರೋಂಥ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತದೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಸಾರು ಕುದೀತಾ ಇದೆ. ಇದು ಬಸ್ಸಾರು ಜೊತೆ ಮುದ್ದೆ ರೈಸು ತುಂಬಾ ಚೆನ್ನಾಗಿರ್ತೈತೆ. ನನಗಂತೂ ಬಸ್ಸಾರು ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಮೊಳಕೆ ಕಾಳು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ.
ನೋಡಿ, ರೆಡಿ ಆಯಿತು. ಇವಾಗ ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡೋದು. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಬಸ್ಸಾರು ಪಲ್ಯ. ಮುದ್ದೆ ಜೊತೆ ಬಸ್ಸಾರು ಸಖತ್ ಕಾಂಬಿನೇಷನು, ಪಲ್ಯ ಸಖತ್ತಾಗಿತ್ತು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇನ್ನು ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳ್ಳಿಯಲ್ಲಿ ಮಾಡುವಂಥ ಎಲ್ಲ ಅಡುಗೆಗಳು ನಾನು ನಿಮಗೆ ತೋರಿಸ್ತೀನಿ. ಬಾಯ್.